ಆಯ್ತಪ್ಪ, ಎಲ್ಲ ಸಿಗಿಸ್ಕೊಂಡ್ರಾ? ಮಾಡೋದಾ? ಏನ್ರಿ ಅರಸ್ನವ್ರೆ ಮಾಡೋದೇನ್ರಿ? ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ಮೊದಲನೇದಾಗಿ ಕನ್ನಡದ ವರನಟ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ ರೋಗದಿಂದ ಹೊರಬಂದಿದ್ದಾರೆ ಅಂತಂಥೇಳಿ ಅಮೇರಿಕಾದ ಹಾಸ್ಪಿಟಲ್ ಬುಲೆಟಿನ್ಸ್ ಎಲ್ಲ ಹೇಳಿದವು. ಹಾಗಾಗಿ ತಾಯಿ ಭುವನೇಶ್ವರಿ ಅವರಿಗೆ ಆರೋಗ್ಯ ಕೊಡಲಿ, ಒಳ್ಳೆಯದು ಮಾಡಲಿ. ನಾಡಿನ ಹಿರಿಯ ಕಲಾವಿದ, ಅವರಿಂದ ಇನ್ನೂ ಹಲವಾರು ಕಲಾ ಉತ್ಸವಗಳು ಆಗಬೇಕಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಇವತ್ತು ರಾಜ್ಯ ಅತ್ಯಂತ ಹಣಕಾಸಿನ ಮುಗ್ಗಟ್ಟದಲ್ಲಿ ಮುಗ್ಗರಿಸ್ತಾ ಇದೆ. ಬಿ ಜೆ ಪಿ ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸ್ತಾ ಇಲ್ಲ. ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಇದ್ದರೆ ತಾನೇ ಆಡಳಿತ, ಅಭಿವೃದ್ಧಿ ಎಲ್ಲ ಆಗುವಂಥದ್ದು. ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ, ಮೋಹನ್ ದಾಸ್ ಪೈ, ಸರ್ಕಾರ ಭಾಳ ಅಧೋಗತಿಗೆ ಹೋಗಿದೆ, ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಕುತ್ತಿಗೆ ಹಿಸುಕ್ತಾ ಇದೆ ಅಂತಕ್ಕಂಥದ್ದು. ಅದಕ್ಕೆ ಈಗಾಗಲೇ ನೋಡಿ ಎರಡು ಸಾವಿರ ಕೋಟಿ ನೀವು ಸಾಲ ತಗೋಬೋದು ಅಂತಂಥೇಳಿ ಕೆ ಎಸ್ ಆರ್ ಟಿ C ಅವರಿಗೆ ಪರ್ಮಿಷನ್ನು ಕೂಡ ಸರ್ಕಾರ ಕೊಟ್ಟಾಗಿದೆ. ಬಟ್ ಈ ಹಿಂದೆ ಭಾಳಷ್ಟು ಸಾಲ ತೊಗೊಂಡಿದ್ದಾವೆ ಕಾರ್ಪೊರೇಷನ್ಗಳು, ಬಟ್ ಅದು ತೀರಿಸದೆ ಇವ್ರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಕೊಡಲ್ಲ ಬ್ಯಾಂಕ್ಗಳೀಗ. ಎಷ್ಟು? ಹದಿನೆಂಟು ಪರ್ಸೆಂಟ್ ಬಡ್ಡಿ, ಹದಿನೆಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ತೊಗೋಬೇಕೀಗ ಅವರು. ಸಾಲ ತೊಗೊಂಡು ಎಲ್ಲರನ್ನೂ ಫ್ರೀ ಕೂರಿಸ್ಕೊಂಡು ಓಡಾಡಬೇಕು ಇವತ್ತು. ನಿಮ್ಮ ಕೊಡುಗೆಗಳು, ಸಿದ್ದರಾಮಯ್ಯನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾರೆ. ಇವತ್ತು ಹಾಗಾಗಿ ಏಕೆಂದರೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಬಡ್ಜೆಟ್, ಅದರಲ್ಲಿ ಸ್ಟೇಟ್ ಫಂಡ್ಸ್ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ಕೋಟಿ, ಕಲೆಕ್ಷನ್ ಎಷ್ಟಾಗಿದೆ? ಕೇವಲ ಅರವತ್ತೈದು ಪರ್ಸೆಂಟ್ ಮಾತ್ರ ಆಗಿರೋದು. According to December thirty first bulletin of the financial status of the state ಏನು ಹೇಳುತ್ತೆ? Sixty five percent. ಮತ್ತು ಹೇಗೆ ಸುಮ್ಮನೆ ಬರೀ ಭಾಷಣ ಮಾಡ್ಕೊಂಡು ಹೊರಟ್ಬಿಡೋದೆ ಮುಖ್ಯಮಂತ್ರಿಗಳು? ಓ, ಈಗ ಹದಿನಾರನೇ ಇದನ್ನು ಮಂಡನೆ ಮಾಡ್ತಾವ್ರಿ, ಹದಿನಾರನೇ ಬಡ್ಜೆಟ್ನ ಮಂಡನೆ ಮಾಡ್ತೀರಾ, ಏನಾಗುತ್ತೆ ಅದರಿಂದ? ಏನು ಕ್ವಾಲಿಟಿ, ಏನಾದರೂ ಬದಲಾವಣೆಗಳಾದ್ವಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ? ಏನಾದರೂ ಹೊಸ ಥರಗಳೇನಾದ್ರು ತೊಗೊಂಬಂದ್ರ ಆರ್ಥಿಕ ಇಲಾಖೆಯಲ್ಲಿ? ಇಲ್ಲ. ಹುಚ್ಚುಚ್ಚಾಗಿ ಖರ್ಚಾಗ್ತಾ ಇದೆ ದುಡ್ಡು ಸರ್ಕಾರದ್ದು. ಯಾಕೆಂದರೆ ಯಾರ ಮೇಲೂ ಹಿಡ್ತಾ ಇಲ್ಲ ನಿಮಗೆ, ಯಾರ ಮೇಲೂ ಹಿಡ್ತಾ ಇಲ್ಲ. ಆ Roopa I P S, Sindhuri I A S, ಬೀದಿ ರಂಪ ಜಗಳ ಅವ್ರದ್ದು. ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ. Chief Minister, you are the supremum of the administration of the Karnataka state. Why you are postings ಬೇರೆ, ಬೀದಿ ಜಗಳ, ಹಾಂ ಪೋಸ್ಟಿಂಗ್ಸ್ ಕೊಟ್ಟು ಅಲ್ಲ ನಿಮಗೆ ask them to go back to Delhi, ನಮ್ಗೆ ಯಾಕೆ ಅವ್ರು ಇಲ್ಲಿ ಕತೆ? ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀರಿ. ನೀವು ಆಡಳಿತದಲ್ಲಿ ಬಿಗಿ ಇಲ್ಲ, ಆರ್ಥಿಕ ಶಿಸ್ತಿಲ್ಲ, ಕಲೆಕ್ಷನ್ನೂ ಇಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಅದರ್ ಬೇರೆ ಬೇರೆ ಐದು ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು. ಇಲ್ಲಿ ತನಕ ಆಗಿರುವಂಥ ಶೇಕಡ ಅರವತ್ತೈದು ಪರ್ಸೆಂಟ್ ಮಾತ್ರ ನಮಗೆ ಆಗಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಹೊರಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ, ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕು. ಇದರಲ್ಲಿ ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ ಐವತ್ತು ಪೈಸಾ ಅಂತ ಹೇಳ್ಬೋದು, ಅದರಲ್ಲೇನಿದೆ? ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ, ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡದೇನೆ ಬಹಿರಂಗವಾಗಿ ಹೇಳಬೇಕು ಅದ್ರ ಪರಿಸ್ಥಿತಿ ಏನಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಈಗ ಭಾಳ ಮೈಸೂರಿನಲ್ಲಿ ಇಶ್ಯೂ ನಡೀತಾ ಇರುವಂಥದ್ದು ಪ್ರಿನ್ಸೆಸ್ ರೋಡ್, ಅದು ಇದರಲ್ಲೆಲ್ಲ ಇದೆ, ಕೆಲವೆಲ್ಲ ಇಲ್ಲೇ ಇದೆ ಅದು. Railway museum, railway museum located on Princess Road opposite to the main gate of C F T R I. Princess Road ಅಂತಲೇ ಇದೆ, ಪ್ರಿನ್ಸಸ್ ರೋಡ್ ಅಂತಲೇ ಇದೆ. ಹಾಗಾಗಿ ರಾಜಕಾರಣದಲ್ಲಿ ಹಾಳು ಮಾಡುವವರೇ ಇವರು. ಮೂಡ ಹಾಳು ಮಾಡಿದ್ಯಾರು? ಹದಿನಾಲ್ಕು ಸೈಟ್ ಬೇಕಾಗಿತ್ತ? ಯಾರು ಕೊಟ್ಟವ್ರು ಅದನ್ನ ನಿಮಗೆ? ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಒಬ್ಬ ಸ್ನೇಹಿತನಾಗಿ. ಯಾಕೆ ಒಂದು ದೊಡ್ಡ first first five years as chief minister we have done better, but second ಹೋಗ್ತಾ ಇದೆ. ಯಾರೆಲ್ಲ ಸೇರಿ ನಿಮ್ಮ ಹೆಸರು ಕೆಡಿಸ್ತಾ ಇದ್ದಾರೆ. ಹಾಗಾಗಿ ಆ ಹೆಸರು ತೊಗೊಂಡು ಏನು ಮಾಡ್ತೀರಿ? ನಿಮ್ಮ ಆ ರಸ್ತೆಗೆ ಹೆಸರಿಟ್ಕೊಂಡು ಏನು ಮಾಡ್ತೀರಿ ನೀವು? ಯಾರು ಯಾರು ಆ ರೀತಿ ನೀವು ಹೇಳಬೇಕೇ ಬೇಡ್ರೆ, ಯಾರು ಯಾಕಪ್ಪ ಇದೆಲ್ಲ ಅಂತ. ವಿಶ್ವವಿಖ್ಯಾತ ವಿಧಾನಸೌಧ ಕಟ್ಟಿದಂಥ ಹನುಮಂತಯ್ಯನವರು ಒಂದು ದಿವಸ ಅದರಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ, ಒಂದು ದಿವಸ ಅದರಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅವ್ರೇನು ಹತ್ತಿರ ಅಲ್ಲಿ ಕೂತ್ಕೊಂಡ್ರು ಅಥವಾ ಇನ್ನೇನಾದ್ರು ಗಲಾಟೆ ಮಾಡ್ರಿ ಅಂತ ಯಾರಿಗಾದ್ರು ಹೇಳಿದ್ರೆ ಇಲ್ಲ. ನಿಮಗೆ ಅನ್ನರಾಮಯ್ಯ ಅಂತ ಹೆಸರು ಕೊಟ್ಟರು ನಿಮಗೆ, ಅನ್ನರಾಮಯ್ಯ ಅನ್ನರಾಮಯ್ಯ. ದೇವರಾಜರಸು ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ಕೊಟ್ಟ, ಅಕ್ಕಿ ಕೊಡಲಿಲ್ಲಪ್ಪ ಅವರು, ಭೂಮಿನೇ ಕೊಟ್ಟರು ಬೆಳ್ಕೊಳ್ರಿ ತಗಡಗಿ ಅಂತೇಳಿ. ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ. ಅವರೆಲ್ಲ ಅನ್ನದ ಅರಸು ಅಂತ ಯಾರೂ ಹೇಳಲಿಲ್ಲ ಅವ್ರನ್ನ, ಅನ್ನದ ಅರಸು ಅಂತ ಅವ್ರು ಯಾರೂ ಹೇಳಲಿಲ್ಲ. ಹಾಗೆ ನಮ್ಮಲ್ಲಿ ಭಾಳ ಜನ ಇದ್ದಾರೆ, ಯಾರ್ಯಾರು ಬೇಕು ಹರ ಬಟ್ಟಂಗಿಗಳು ಹರಾಜು ಹಾಕ್ಬಿಟ್ಟು ಹೊಟ್ಟೋಗ್ತಾರೆ ಅವ್ರ ಪಾಡ್ಗಳು, ಅವ್ರ ಕೆಲಸ ತೀರಿಸ್ಕೊಂಡು. ದಯಮಾಡಿ ಬೇಡಿ, ಸಾಕು. ನೀವು ರಾಜ್ಯದಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದೀರಿ. ವಿರೋಧ ಪಕ್ಷದ ನಾಯಕನಾಗಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ, ಮುಖ್ಯಮಂತ್ರಿಯಾಗಿ ಎರಡು ಬಾರಿ, ಸಾಕು. ನೆಕ್ಸ್ಟು ನೀವೊಬ್ಬ ಮಾಡೆಲ್ ಲೀಡರ್ ಆಗಿರಬೇಕೇ ಹೊರತು ಇದ್ಯಾವುದೋ ಹೆಸರು ನಮ್ಮ ಹೆಸರು ಸಿದ್ದರಾಮಯ್ಯನ ಹೆಸರು ಮಾತ್ರ. ಆರೋಗ್ಯ ಮಾರ್ಗ ಸಿದ್ದರಾಮಯ್ಯನವರು ನಿಮಗೊಂದು ಜ್ಞಾಪಕ ಮಾಡ್ತೀನಿ. ಎಸ್ ಎಂ ಕೃಷ್ಣ ಗೌರ್ಮೆಂಟ್ಲಿ ನಾನು ಸಹಕಾರ ಮಂತ್ರಿ ಇದ್ದೆ. ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಕೇವಲ ಹತ್ತು ರೂಪಾಯಿಗೆ ಮೂರು ಲಕ್ಷ ರೂಪಾಯಿನ ತನಕ ಆಪರೇಷನ್ಸ್ ಎಂತ ಎಲ್ಲ ಥರ ಆಪರೇಷನ್ಸ್ಗಳು. ನೀವು ಮೊದಲು ಮುಖ್ಯಮಂತ್ರಿ ಆದಾಗ ಅಂದು ಆರೋಗ್ಯ ಮಂತ್ರಿಯಾಗಿದ್ದಂಥ ರಮೇಶ್ ಕುಮಾರ್ ಮಾತು ಕೇಳಿಕೊಂಡು ಸ್ಟಾಪ್ ಮಾಡಿದ್ರಿ, ಅದನ್ನು ಸ್ಟಾಪ್ ಮಾಡಿದ್ರಿ. ಇಡೀ ರಾಜ್ಯದ ಕೋಟ್ಯಾಂತರ ಜನಕ್ಕೆ ಆರೋಗ್ಯ, ಅದರಲ್ಲೂ ಹಳ್ಳಿಗಾಡು ಪ್ರದೇಶದ ಜನಕ್ಕೆ ಯಾವುದೇ ವಿವೇಚನೆ ಇಲ್ಲದೆ ಆ ರಮೇಶ್ ಕುಮಾರ್ ಮಾತು ಕೇಳ್ಕೊಂಡು ನೀವು ಅದನ್ನು ಕ್ಲೋ ಮುಚ್ಚೆ ಬಿಟ್ರಿ ಅದನ್ನು. ಆಮೇಲೆ ಬೊಮ್ಮಾಯಿ ಆ ಸರ್ಕಾರ ಎಲ್ಲ ನಾವೇ ತರಲಿಕ್ಕೆ ಕಾರಣರಾದರು. ಬೊಮ್ಮಾಯಿಯವ್ರ ಹತ್ರ ಕೂತ್ಕೊಂಡು ಗಲಾಟೆ ಮಾಡಿ ಅದನ್ನು ಮತ್ತೆ ಇಂಟ್ರೊಡ್ಯೂಸ್ ಮಾಡಿ ಈಗ ಚೆನ್ನಾಗಿ ನಡೀತಾ ಇದೆ ಅದು. ಹಾಗಾಗಿ ಮತ್ತು ಮಹಾರಾಜರು ಮಹಾರಾಜರನ್ನ ಹೆಸರನ್ನ ತೆಗೆದು ಇನ್ನೊಬ್ಬರು ಹೋಗುವಂಥದ್ದು ಸರಿಯಲ್ಲ, ಸರಿಯಲ್ಲ. ಯಾಕೆಂತಂದರೆ ಮೈಸೂರು ಮಹಾಸಂಸ್ಥಾನ ಯದುವಂಶದ ಅರಸರು ಕೊಟ್ಟಂಥ ಕೊಡುಗೆಗಳು ಅಪಾರ. ಅಕ್ಷರ, ಅನ್ನ, ಆರೋಗ್ಯ, ಉದ್ಯೋಗ, ಬದುಕು ಇದೆಲ್ಲ ಕೊಟ್ಟಂಥವರು ಎಷ್ಟೆಲ್ಲ ಅಣೆಕಟ್ಟುಗಳನ್ನು ಕಟ್ಟಿದ್ರು ಅವತ್ತು, ಅನ್ನ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ದಯಮಾಡಿ ಅದು ಪ್ರಿನ್ಸೆಸ್ ಅಂತೇನಿದೆ, ಕೆಲವೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅದಕ್ಕೆ, ಇದೆಲ್ಲ ಹಿ ಹಿಂದೆ ಇದ್ದಂಥ City Improvement Trust Board C I T ಬಿನಲ್ಲಿ ಹಲವಾರು ದಾಖಲೆಗಳಿದ್ದಾವೆ ಅದಕ್ಕೆ. ಅದೆಲ್ಲ ಮುರಿದು ನಿಮ್ಮ ಹೆಸರು ಹಾಕ್ಲಿಕ್ಕೆ ದಯವಿಟ್ಟು ಬೇಡಿ, ದಯವಿಟ್ಟು ಬೇಡಿ. ಯಾಕೆಂದರೆ ಈಗಾಗಲೇ ಮೂಡ ಹಗರಣದಲ್ಲಿ ನೊಂದು ಹೋಗಿದ್ದೀರಾ ನೀವು. ಮೂಡ ಹಗರಣ ಯಾರು ಇವತ್ತಾರು ಈ ಆರೋಗ್ಯ ಮಾರ್ಗ ಮಾಡಬೇಕು ಅಂತ ಭಾರಿ ಫೈಟ್ ಮಾಡ್ತಾವ್ರಲ್ಲ, ಫಿಫ್ಟಿ ಫಿಫ್ಟಿಯಲ್ಲಿ ಯಾರು ತಿಂದಿರೋದು? ಫಿಫ್ಟಿ ಫಿಫ್ಟಿ ಸೈಟ್ ಯಾರು ತಿಂದಿರೋದು? ಇವರೇ. ತಿರುಗಿ ಇವರೇ ಹೊರಟಿದ್ದಾರೆ ನಿಮ್ಮ ಹೆಸರು ಕೆಡಿಸ್ಲಿಕ್ಕೆ. ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ ಸಿದ್ದರಾಮಯ್ಯ. ಯಾಕೆ ಅಂತಂದರೆ ನಿಮಗೊಂದು ಹೆಸರಿದೆ, ನಿಮಗೊಂದು ಹೆಸರಿದೆ, ಬ್ಯಾಕ್ವರ್ಡ್ ಕ್ಲಾಸ್ ಲೀಡ್ರ್ ಇದ್ದೀರ ನೀವು. ಆದರೆ ಯಾರ್ಯಾರ್ದೋ ಮಾತು ಕೇಳಿಕೊಂಡು ದಯಮಾಡಿ ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ನೀವು ಅಂತಕ್ಕಂಥದ್ದನ್ನು ನಾನಿವತ್ತು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ. ಪಾಪ ಕೆಲವು ನಮ್ಮ ಕಾಂಗ್ರೆಸ್ ಸ್ನೇಹಿತರು, ವಕ್ತಾರರುಗಳು ಯದುವೀರವ್ರನ್ನ ನಕಲಿ ಮಹಾರಾಜ ಅಂತ. ಛೆ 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 ಛೆ. ಎಲ್ರಿ ಇವರು ಕಥೆಯಲ್ಲ. ಮೈಸೂರಿನ ಇತಿಹಾಸವನ್ನು ಗೊತ್ತಿದೆಯೋ ಇಲ್ಲವೋ ಇವ್ರು ಯಾರಿಗೂ ಕೂಡ ಇತಿಹಾಸ ಹಿಂದಿನಿಂದಲೂ ಬಂದಿದ್ದೆ. ಯಾಕೆ ಅಂತಂದರೆ ಅಲುಮೇಲಂನವರ ಶಾಪ ಇತ್ತಲ್ಲ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ. ದತ್ತು ದತ್ತು ಸ್ವೀಕಾರ ಅನ್ನೋದು.
ಯದುವೀರೇನು ಬೇರೆಯವರಲ್ಲ, ಯದುವೀರೇನು ಬೇರೆಯವರಲ್ಲ. ಶ್ರೀಕಂಠದತ್ತದ ಒಡೆಯರ್ ನಮ್ಮ ಅಪ್ಪ ಅಂತ ಹೇಳ್ತಾರೆ, ಪ್ರಮೋದಾದೇವಿ ನನ್ನ ತಾಯಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇರುವಾಗ ನೀವು ಅದ್ರ ಮಧ್ಯೆ ಬಂದು ಏನೋ ಮಾತಾಡ್ಲಿಕ್ಕೆ ಹೋಗಬೇಡಿ. ಅದು ಅದರಿಂದ ಏನೂ ಒಳ್ಳೆಯದಾಗಲ್ಲ. ಅದು ನೀವು ನೀವು ಸಣ್ಣ ಆಗ್ತೀರ, ಚೀಪ್ ಆಗ್ತೀರ ಮಾತಾಡೋರು. ಯದುವಂಶದ ಅರಸರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಮಾತಾಡುವಂಥವ್ರು ಚೀಪ್ ಆಗ್ತೀರ ಹೊರತು ಅವ್ರದ್ದೇನೂ ಆಗಲ್ಲ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ, ಅನಾವಶ್ಯಕವಾಗಿ ಇದನ್ನೆಲ್ಲ ಸುಮ್ಮನೆ ಸಿದ್ದರಾಮಯ್ಯನ ಮೈ ಮೇಲೆ ಎಳೆದು ಸಿದ್ದರಾಮಯ್ಯನಿಗೆ ಇರೋ ಹೆಸರನ್ನ ಹಾಳು ಮಾಡೋಕ್ಕೆ ಹೋಗ್ಬೇಡ್ರಿ, ಹಾಳು ಮಾಡೋಕ್ಕೆ ಹೋಗಬೇಡಿ. ನಿಮಗೇನೋ ಆಯಿತು ಅಂತಂತೇಳಿ. ಹಾಗಾಗಿ ಸ್ನೇಹಿತರೆ, ಎರಡು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಿ, ಇನ್ನು ನಮ್ಮ ವಿಧಾನಮಂಡಲದ ಸಂಪ್ರದಾಯಗಳನ್ನೇ ಮುರಿಯುವಂಥ ಕೆಲಸ ಆಗೋಯಿತು. ನಾನು ಕೂಡ ಐವತ್ತು ವರ್ಷದಿಂದ ನೋಡಿರುವಂಥ ಒಂದು ವಿಧಾನಮಂಡಲ ಮಹಜರ್ ಮಾಡ್ತಾರಂತಿಲ್ಲಿ ಪೊಲೀಸವರು. ಏನು ಮಜಾರ್ ಇಕ್ಕತ್ತೀರ, ಏನು ಮಜಾರ್ ಮಾಡ್ತೀರಲ್ಲ ಹೋಗಿ ಕುರ್ಚಿ ಬೆಂಚು ಮಜಾರ್ ಮಾಡ್ಕೊಂಬರ್ಬೇಕು ನೀವು. ಈಗಾಗಲೇ ಸಭಾಪತಿ ಬಸವರಾಜ ಹೊರಟ್ಟಿಯವರು ಇದು ಮುಗಿದ ಅಧ್ಯಾಯ ಅಂತ ಹೇಳಾಗಿದೆ ಅದನ್ನು. ಆದರೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.